ಹಾಯ್ ಹಾಲ್, ಎಲ್ಲರಿಗೂ ನಮಸ್ಕಾರ. starvibes YouTube ಚಾನಲ್ಗೆ ಸ್ವಾಗತ. ತುಂಬ ದಿನ ಆಗಿತ್ತು ವೀಡಿಯೋಸ್ ಮಾಡಿ. ಸೊ ಫೈನಲಿ ನನ್ನ ಮಗನ ಜೊತೆ ಅದು ವೀಡಿಯೋ ಕಾಲಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಅವನ್ನ ನಾನು ಊರಿಗೆ ಕಳಿಸಿದ್ದೆ. 3 ಡೇಸ್ ಆಗಿತ್ತು ಅವನು ಊರಿಗೆ ಹೋಗಿ. ತುಂಬ ಮಿಸ್ ಮಾಡ್ಕೊಳ್ತಿದ್ದೆ. ಅವಾಗವಾಗ ವೀಡಿಯೋ ಕಾಲ್ಸ್ ಮಾಡ್ತಾನೇ ಇದ್ದೆ. ಬಟ್ ಆದರೂ ಮಗನ್ನ ಫಸ್ಟ್ ಟೈಮ್ ಬಿಟ್ಟಿದ್ನಲ್ಲ, ಅದು ತುಂಬಾ ಬೇಜಾರಾಗ್ತಾಯಿತ್ತು. ಆದರೆ ಆ ಫೀಲಿಂಗ್ ಸ್ವಲ್ಪನೂ ಅವನಲ್ಲಿ ಇರಲೇ ಇರಲಿಲ್ಲ. ಮಾತಾಡಬೇಕು ಫೋನಲ್ಲಿ ಅಮ್ಮನ ಜೊತೆ, ಇಲ್ಲ ಅಮ್ಮ ಬೇಕು ಅಂತ ಒಂದು ಸಲನೂ ಅವನು ಕೇಳ್ತಾನೇ ಇರಲಿಲ್ಲ. ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ತುಂಬಾ ಅತ್ತೆ ಬಿಟ್ಟು ಅವನು ಮನೇಲಿಲ್ಲ ಅನ್ನೋದು ಅಷ್ಟು ಫೀಲ್ ಮಾಡ್ಕೋತಿದ್ದೋ. ಬಟ್ ಅವನಿಗೆ ಆ ಫೀಲಿಂಗ್ಸ್ ಸ್ವಲ್ಪನೂ ಇಲ್ಲ. ಯಾವಾಗಲೂ ನಮ್ಮ ಹತ್ರನೇ ಇಟ್ಕೊಂಡು ಬೆಳೆಸೋದ್ಕಿಂತ ಹೊರ್ಗಡೆ ಪ್ರಪಂಚಕ್ಕೆ ಬಿಟ್ಟು ನಮ್ಮ ಮಗನ್ನ ನಾವು ಬೆಳೆಸಬೇಕು ಅನ್ನೋ ಮೈಂಡ್ಸೆಟ್ ನಂದು. ಯಾಕಂದರೆ ಒಂದು ಹೊರ್ಗಡೆ ಹೋದಾಗ ಒಂದಲ್ಲ ಒಂದು ರೀತಿ ಏನಾದರೂ ಕಲಿತಾನೆ. ನಮ್ಮ ಹತ್ರನೇ ಇಟ್ಕೊಂಡ್ರೆ ಏನು ಕಲಿತಾನೆ? ಬರೀ ಇದಿಷ್ಟೇ ಪ್ರಪಂಚ ಆಗಿರತ್ತೆ ಅವನಿಗೆ. ಎಲ್ಲ ಕಡೆಯೂ ಹೋಗಬೇಕು, ಎಲ್ಲ ಸಂಬಂಧಗಳನ್ನು ಬೆಳೆಸ್ಕೋಬೇಕು, ಎಲ್ಲರ ಜೊತೆ ಚೆನ್ನಾಗಿರಬೇಕು ಅನ್ನೋದೊಂದು ಮೈಂಡ್ಸೆಟ್ ನಂದು. ಅದೇ ರೀತಿ ನನ್ನ ಮಗನಿಗೂ ಅಷ್ಟೇ, ಅದೇ ರೀತಿ ಸ್ವಲ್ಪ ಬೆಳೆಸಬೇಕು ಅನ್ನೋ ಆಸೆ ಕೂಡ ಇದೆ. ಹಾಗೆ ನನಗೆ ನಮ್ಮ ಅಜ್ಜಿ ತಾತ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವ್ರ ಜೊತೆ ಎಲ್ಲ ಕಳೆದಿದ್ದ ಟೈಮು ಈಗ ನಾವು ನೆನೆಸ್ಕೊತೀವಿ, ನಮ್ಮ ಅಜ್ಜಿ ಈ ರೀತಿ ಮಾಡಿದ್ರು, ನಮ್ಮ ತಾತ ಆ ರೀತಿ ಮಾಡಿದ್ರು ಅಂತ. ಆ ಫೀಲಿಂಗ್ಸ್ ನನ್ನ ಮಗನಿಗೂ ಬರಬೇಕು ಅನ್ನೋದಷ್ಟೇ. ಅವನು ಊರಿಗೆ ಹೋಗಿದ್ದ ಕಾರಣದಿಂದ ನಾನು ಮನೇಲಂತೂ ಏನು ಟಿಫನ್ ಆಗಲಿ ಏನು ಮಾಡ್ತಾನೇ ಇರಲಿಲ್ಲ. ಅವ್ನು ಮನೇಲಿಲ್ಲ ಅನ್ನೋದೇ ಒಂದು ಬೇಜಾರಾಗ್ಬಿಟ್ಟಿತ್ತು. ಕಳಿಸ್ದೆ ಇಟ್ಕೊಬೋದಿತ್ತು, ಹೇಳದ್ನಲ್ಲ ಕಾರಣ ಏನು ಅಂತ. ನಮ್ಮ ಮಕ್ಕಳನ್ನ ನಾವು ಬಿಟ್ಟು ಪ್ರಪಂಚನ ನಾವು ತೋರಿಸ್ಬೇಕು ಮಕ್ಳಿಗೆ. ಸೊ ಅದರಿಂದ ಎಲ್ಲ ಕಡೆಯೂ ಬಿಟ್ಟಿರೋ ಶಕ್ತಿ ಈಗಲಿಂದನೇ ಸ್ವಲ್ಪ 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 ಸ್ವಲ್ಪನೇ ಕಲ್ತ್ಕೊಂಬಂದರೆ ಮುಂದಕ್ಕೆ ನಾವು ಒಂದು ಎಜುಕೇಷನ್ಗೆ ಅಂತ ಒಂದು ಹೊರಗಡೆ ಕಳಿಸ್ದಾಗ್ಲೂ ಕೂಡ ಅವರು ಆರಾಮಾಗಿ ಹೋಗ್ತಾರೆ, ನಾವು ಒಂದು ಸ್ವಲ್ಪ ಆರಾಮಾಗಿರ್ಬೋದು ಆವಾಗ ಸಫರ್ ಪಡೋಕ್ಕಿಂತ ಅಂತ ಹೇಳ್ತೀನಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಒಂದು 3 ಡೇಸ್ ಆಗಿತ್ತು ಅಷ್ಟೇ, ಅಷ್ಟರಲ್ಲೇ ನಮಗೆ ಬಿಟ್ಟಿರೋಕ್ಕಾಗಲಿಲ್ಲ ಅವನ್ನ. ಒಂದು 3 ಡೇಸ್ ಆದ ತಕ್ಷಣ ಹೋಗಿ ಕರ್ಕೊಂಬಂದುಬಿಡೋಣ ಅಂತ ಅಂದ್ಕೊಂಡು ಇವತ್ತು ಹೊರಟಿದ್ದೀನಿ. ಬೆಳಗಿನ ಜಾವ ಇದು ಒಂದು 3 o'clock ಅಂತ ಅನಿಸುತ್ತೆ. ನಮಗೆ ಟ್ರೈನ್ ಬೆಳಗ್ಗೆ 4 ಗಂಟೆ 4:30ಗೆ ಇದೆ ಟ್ರೈನು. ನಾವು ಮನೇನ 4 ಗಂಟೆಗೆಲ್ಲ ಬಿಡಬೇಕಾಗತ್ತೆ. ಬ್ಯಾಂಗ್ಳೂರು ಅಂದಮೇಲೆ ಗೊತ್ತೇ ಇರುತ್ತಲ್ವ, ಸ್ವಲ್ಪ ಡಿಸ್ಟೆನ್ಸ್ ಇರುತ್ತೆ. ನಮಗೆ ನಿಯರ್ ಬೈಯೇ, ಅಂದರೆ ಬೈ ವಾಕ್ ಹೋಗ್ತೀವಲ್ವ, ಸ್ವಲ್ಪ ಲೇಟಾಗುತ್ತೆ. ಸ್ಟೇಷನ್ ಸ್ವಲ್ಪ ದೊಡ್ಡದು, ಜಂಕ್ಷನ್ ಇರೋದ್ರಿಂದ ಒಂದು ಸ್ವಲ್ಪ ದೊಡ್ಡದು. ನಾವು ಬ್ಯಾಕ್ ಸೈಡಿಂದ ಹೋಗ್ತೀವಿ. ಫ್ರಂಟ್ ಸೈಡ್ ಹೋಗಿ ಟಿಕೆಟ್ ತೊಗೊಂಡು ಮತ್ತೆ ಲಾಸ್ಟು ಇದು ಪ್ಲ್ಯಾಟ್ಫಾರ್ಮ್ಗೆ ಬರಬೇಕು. ಸೊ ಟೈಮ್ ಆಗುತ್ತೆ.
ಹಾಗೆ ಬೆಳಗ್ಗೆ ಬೆಳಗ್ಗೆನೇ ವೆಯ್ಟ್ ಮಾಡ್ತಾಯಿದ್ದೀವಿ ಟ್ರೈನ್ಗೆ. ಯಾರೂ ಜನ ಇಲ್ಲ, ನಾನು ನನ್ನ ಹಸ್ಬೆಂಡ್ ಹಾಗೆ ಇನ್ನೊಂದು ಸ್ವಲ್ಪ ಜನ ಇದ್ರಷ್ಟೇ. ಏನು ಗೊತ್ತಾ, ಈ ಸ್ಟಾಪಲ್ಲಿ ಈಗ ಬೆಳಗ್ಗೆ ಬೆಳಗ್ಗೆ ಈ ರೀತಿ ಖಾಲಿ ಅನಿಸ್ತಾ ಇದೆ. ಅದೇ ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ನಿಂತ್ಕೊಳ್ಳೋಕೆ ಜಾಗ ಇರಲ್ಲ, ಅಷ್ಟ್ರ ಮಟ್ಟಕ್ಕೆ ಜನ ಇರ್ತಾರೆ. ಅಷ್ಟು ಜನ ಇಳೀತಾರೆ ಕೂಡ, ಅಷ್ಟು ಜನ ಹತ್ತುತ್ತಾರೆ ಕೂಡ, ತುಂಬ ಜನ ಇರ್ತಾರೆ. ಈಗ ನೋಡಿ ಎಷ್ಟು ಸೈಲೆಂಟಾಗಿ ಎಷ್ಟು ಪೀಸಾಗಿದೆ, ಯಾರ ಸೌಂಡು ಇಲ್ಲ, ಏನೂ ಇಲ್ಲ. ಹಾಗೆ ಟ್ರೈನ್ ಜರ್ನಿ ಮಾಡಬೇಕಾದ್ರೆ ಒಂದು ಸಣ್ಣ ವಿಡಿಯೋ ಇದು. ನನ್ನ ಮಗ ಇದ್ದಾಗ ಈ ಥರ ವಿಂಡೋ ಸೈಡ್ ನಾವು ಕೂತ್ಕೊಳ್ಳೋಕ್ಕೆ ಆಗಲ್ಲ, ಫುಲ್ ಖಾಲಿ ಇದೆ, ಕಂಬಿ ಏನೂ ಇಲ್ಲ. ನನ್ನ ಮಗ ಇದ್ದಾಗ ಆ ಥರ ಕೂತ್ಕೊಂಡ್ರೆ ಸುಮ್ಮನೆ ಹೋಗ್ತೀನಿ ಅಂತ ಹಠ ಮಾಡ್ತಾನೆ.
ಅಯ್ಯೋ, ವಾ, ಅನ್ನ ಮೊಸರು ತಿಂತಿದ್ಯಾ?
ಮಿಯಾ ಹೆಂಗಾಯ್ತದೆ ಅನ್ನ ಮೊಸರು ತಿನ್ಸು ಅನ್ನೋದು ಮಿಯಾಗೆ. ಅವ್ನ್ ಮಿಯಾ ಅಂತ ಅಲ್ಲಿ ಬಂದ್ಬಿಟ್ಟು ಹಂಗೆ.
ಸರಿ, ಬಾಯ್
ಬಾಯ್ ಮಾಡು.
ಬಾಯ್.
ಬಾಯ್.
ನೀನೆಲ್ಲಿಗೆ ಬರ್ತಿದ್ಯಾ? ಹಾ, ಬಾ ಅಪ್ಪು ಅಲ್ಲಿ. ಹಾ, ಪಪ್ಪ ಎಲ್ಲ, ಚೇತನ ಎಲ್ಲ? ಹಾ, ಎಲ್ಲಿ ಚೇತನ? ಹಾ, ಈ ಏ ಅಲ್ಲೇ ಕೈ ಒರೆಸ್ಕೊತವಳು ಕಣೆ, ಅಂಟ್ಕೊಂಡಿತ್ತು ಬಾಯಿ ತುಂಬ. ಯಾರ್ದದು? ಯಾರ್ದದು? ಹಾ
ಸೋನಾ.
ಸರಿ, ಹೋಗ್ಲಾ ನಾನು ಮತ್ತೆ? ಹಾ, ಬೇಡವಾ ಬೇಡವಾ, ಇಲ್ಲ ಹೋಗ್ತೀನಿ ನಾನು.
ಬಾಯ್ ಮಾಡ್ಬಿಡು.
ಹಾ, ನೀನು ಬರ್ತೀಯಾ? ಹಾ, ಎಲ್ಲಿಗೆ ಹೋಗದಾ? ಹಾ,
ಆನ್ ಮಾಡಿಲ್ಲ.
ನನ್ ಬಂಗೋಡಿಡು.
ಈಗ ಆನ್ ಮಾಡಿದೆ.
ಹಾ ಅಪ್ಪು ಇಲ್ಲೋಡು, ಹೋಗ್ತೀನಿ, ಬಾಯ್ ಬಾಯ್. ನೀನು ಬರ್ತೀಯಾ? ಎಲ್ಲಿಗೆ ಬಂದಿದ್ದೆ? ಯಾರ ಜೊತೆ ಬಂದೆ ನೀನು?
ಅಪ್ಪ.
ಅಪ್ಪ? ಅಪ್ಪ ಬೇಕಾ ನಿಂಗೆ?
ಅಪ್ಪ.
ಅಪ್ಪ ಎಲ್ಲಿ? ಊಟ ನಾವ್ ಹೋಗದ ಊರ್ಗೆ? ತಿಂಕೋ, ಬಾಯಲ್ಲಿರೋದು ತಿಂಕೋ. ಎಲ್ಲೋಗದ? ಕಿಶಿ ಮಮ್ಮಿಗೆ. ಮೊಮ್ಮ ತಿನ್ಕೊಂಡು ತಿನ್ಕೊಂಡೆ ಕಿಶಿ ಮಾಡ್ತೀನಿ ನೀನು. ಅಮ್ಮ ಹೋಗ್ಲಾ? ಬೇಡವಾ? ಯಾಕೆ ಕೂತ್ಕೋಬೇಕಾ? ಬಾಯ್ ಬಿಟ್ಬಿಟ್ಟು ಮಾತಾಡಬೇಕು. ಎಷ್ಟೋ ತಿನ್ನೋದು.
ಅಮ್ಮ.
ಹ್ಞೂ ಹ್ಞೂ ಏ ಹ್ಞೂ, ಬಾಯಲ್ಲಿ ಇಟ್ಕೊಂಡು ಚೀಪ್ತಾನೆ.
ಚೀಪದು ಚೀಪದು ಕುತ್ಕೊಂಡು. ತಿನ್ಸು ಅಷ್ಟೊತ್ತಿಗೆ.
ಟೈಮೇ ಆಗೋಯ್ತದೆ. ನಾನು ಅದಕ್ಕೆ ಅವ್ನಿಗೆ ಇಷ್ಟೊತ್ತು ಮಾಡ್ಬಿಡೋದು.
ಅಯ್ಯ, ಅದಕ್ಕೆ ಇನ್ನೇನು ಹೇಳಿದ್ದೇಳು, ತಿನ್ಸೋದು ಒಂದೇ ಒಂದು ಪ್ರಾಬ್ಲಮ್, ಇನ್ನೇನು ಇಲ್ಲ.
ನಾನು ಅದಕ್ಕೆ ಅನ್ನ ಮಾಡ್ತಾನೆ ಕಮ್ಮಿ ಮಾಡ್ಬಿಟ್ಟಿದೀನಿ ಅವ್ನ್ಗೆ ಅಂತ ಅನ್ಬಿಟ್ಟು.
ಅವ್ನ ಪಾಡ್ಗೋನ್ ಆಟ ಆಡ್ಕೊಂತಾನೆ.
ಈಗ ನಿನ್ನೆ ಮಾತ್ರ ಅನ್ನ ತಿಂದಿರೋದು ನೆನೆ ಫುಲ್ಲು.
ಹಾಂ
ಬೆಳಗ್ಗೆ ನಾಷ್ಟ ತಿನ್ಕೊಂಡ ಕ್ಲೀನಾಗಿ ಗೀ ರೈಸ್ನ ಅಲ್ಲಿ ಮಾಡಿದ್ರಲ್ಲ, ಗೀ ರೈಸ್ ಬಿಸಿ ಬಿಸಿ ಇತ್ತಲ್ಲ, ತಿನ್ಕೊಂಡ ಇವ್ರು ಸಿರಿ ಅವ್ರ ಜೊತೆಗೆ. ಈಗ ಮಧ್ಯಾಹ್ನ ಮತ್ತೆ ರಾತ್ರಿ ತಿನ್ಸ ಅಷ್ಟೊತ್ತಿಗೆ ನನ್ಗೆ ಸಾಕ್ ಸಾಕ್ ಮಾಡ್ಬಿಟ್ಟ.
ಹ್ಞೂ ಏನೋ ಅಪ್ಪು, ಕಾಟ ಕೊಟ್ಟವಳಿಗೆ ಯಾಕೆ?
ನಾವೇ ಹೂವನ್ನ ಬೆಳೆದು ಆ ಹೂವನ್ನ ದೇವರಿಗೆ ಮುಡಿಸಿ ಪೂಜೆ ಮಾಡೋದ್ರಿಂದ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ಅದೇ ರೀತಿ ಅಕ್ಕನ ಮನೆಯೂ ಕೂಡ ಇಷ್ಟು ಹೂವು ಸಿಕ್ಕಿತ್ತು. ತುಂಬ ಪುಟಾಣಿಯಾಗಿತ್ತು ಹೂವು, ಒಂಥರ ನೋಡೋಕೆ ಚೆನ್ನಾಗಿತ್ತು, ಕಲರು ಸ್ವಲ್ಪ ಚೆನ್ನಾಗಿತ್ತು. ಸೊ ಅವತ್ತು ಗುರುವಾರ ಪೂಜೆ ಮಾಡ್ತಿದ್ಲು.
ಹಾ, ಇಷ್ಟೊಂದು ಸಿಟ್ಟು ಯಾರು ಗೊತ್ತಾ? ಏ ಕೇಳಲ್ಲಿ, ಯಾರು ಗೊತ್ತಾ? ಅಮ್ಮಮ್ಮ.
ಅಮ್ಮಮ್ಮ.
ಎಲ್ಲಿರತ್ತೆ ಹೇಳು? ಅದೇ ಫೋಟೋದಲ್ಲಿ ನೀನು ಪೂಜೆ ಮಾಡ್ತೀಯಲ್ಲ ಅಮ್ಮಮ್ಮ ಅಂತ.
ಅಮ್ಮಮ್ಮ.
ಹ್ಞೂ, ಅಮ್ಮಮ್ಮ ಬಾ ಅಂತ ಕರೀತೀಯಲ್ಲ, ಹಾಂ ಅವರು.
ನೆನ್ನೆ ಬಂದಿತ್ತು ನಮ್ಮ ಅಮ್ಮಮ್ಮ.
ಎಲ್ಲಿಗೆ ಬಂದಿತ್ತು? ಅಲ್ಲಿ ನೋಡೋ, ನಿಮ್ಮ ಅಜ್ಜಿ ಬಂದಿತ್ತಂತೆ ಕಣೋ. ನನ್ನ ಮೊಮ್ಮಗ ಹಿಂಗವನೇ, ನನ್ನ ಮೊಮ್ಮಗಳು ಹಿಂಗವಳೆ ಅಂತ ನೋಡ್ಕೊಂಡು ಹೋಗಕ್ಕೆ. ಅಪ್ಪು ಅಪ್ಪು
ನಿನ್ನೆ ಮೇ ಬಿ ಕರೆಕ್ಟ್ ಇವ್ರಿಬ್ರು ಚೆನ್ನಾಗಿ ಆಟಾಡ್ತಿದ್ರು, ಆ ಖುಷಿಗೆ ಬಂದಿರ್ಬೇಕು.
B B B B B B B B B.
ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಬಂದಿರ್ಬೇಕು. ಹಾಂ, ಅಜ್ಜಿ ಬಂದಿತ್ತಂತಲ್ಲ, ಮಾತಾಡಿಸ್ತಾ? ಅಮ್ಮಮ್ಮ ಬಂದಿತ್ತಂತೆ, ಮಾತಾಡ್ಸಿಲ್ಲ?
ಅಮ್ಮಮ್ಮ.
ಹ್ಞೂ, ಮಾತಾಡ್ಸ್ಲಿಲ್ಲ?
ಹ್ಮ್.
ವಾ, ಏನು ಮಾಡೋದಪ್ಪ?
ನಮ್ಮನೆ ಬಾದಾಮಿ ಕಳ್ಳ ನೋಡಿ ಎಷ್ಟು ಮಟ್ಟಿಗೆ ಅವನ ಕೈಲಿ ಆಗಲಿಲ್ಲ ಅಂದ್ರೂ ಹೆಂಗಾದರೂ ಮಾಡಿ ಅದನ್ನು ಎತ್ಕೋಬೇಕು ಅಂತ ಆ ಟಿಪಾಯಿ ಎಳಿಯೋಕ್ಕಾಗ್ತಿಲ್ಲ, ಹಾಗೂ ಎಳ್ಕೊಂಡೋಗಿ ಎತ್ಕೊತಾ ಇದ್ದಾನೆ ಬಾದಾಮಿನ. ನೋಡಿದ್ರಲ್ಲ ಅಮ್ಮ ಮಗನ ಬಾಂಡಿಂಗ್ ಹೇಗಿತ್ತು ಅಂತ. ಅದೊಂದು ಸಣ್ಣ ವಿಡಿಯೋ ಆಗಿ ಮಾಡಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಸಪೋರ್ಟ್ ಮಾಡೋ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.